ನಮಸ್ತೆ ಡಿಯರ್ಸ್ ಎಲ್ಲರಿಗೂ. ಇವತ್ತು ಜನವರಿ ಇಪ್ಪತ್ತೆರಡು. ಇವತ್ತಿನ ವಿಶೇಷತೆ ಏನು ಅಂತ ಪ್ರತಿಯೊಬ್ಬ ಭಾರತೀಯರಿಗೂ ಗೊತ್ತು, ಹೊರದೇಶದಲ್ಲಿರುವಂತಹ ಭಾರತೀಯರಿಗೂ ಚೆನ್ನಾಗಿ ಗೊತ್ತು. ಇವತ್ತು ಅಯೋಧ್ಯೆಯಲ್ಲಿ, ರಾಮ ಜನ್ಮಭೂಮಿಯಾದ ಅಯೋಧ್ಯೆಯಲ್ಲಿ ramalalla ಪ್ರಾಣ ಪ್ರತಿಷ್ಠಾಪನೆಯ ದಿನ. ಈ ಸುಸಂದರ್ಭದಂದು ನಾನು ನಮ್ಮ ಮಕ್ಕಳ, ನಮ್ಮ ಮನೆಯ ಮಕ್ಕಳ ಒಂದು ಅನಿಸಿಕೆ, ಅಭಿಪ್ರಾಯ, ಅವರಿಗೆ ಆ ರಾಮನ ಮೇಲಿರುವಂತಹ ಭಕ್ತಿ ಭಾವನೆ ಯಾವ ರೀತಿ ಇದೆ ಅಂತ ಈ ಒಂದು ಪುಟ್ಟ ವ್ಲಾಗ್ ಮೂಲಕ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಈ ವ್ಲಾಗ್ನ ನೀವು ಸಂಪೂರ್ಣವಾಗಿ ನೋಡಬೇಕು ಹಾಗೂ ರಾಮನ ಕೃಪಾ ಕಟಾಕ್ಷಿಗೆ ನೀವೆಲ್ಲರೂ ಪಾತ್ರರಾಗಬೇಕು ಅಂತ ಈ ರೀತಿ ಕೊಡ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮನೆಯ ಮಕ್ಕಳ ಮೇಲೂ ಇರಲಿ ಹಾಗೂ ನನ್ನ ಚಾನೆಲ್ ಮೇಲೂ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗಾದ್ರೆ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಎಲ್ಲರಿಗೂ ನಮಸ್ಕಾರ. ಇಂದು ಜನವರಿ ಟ್ವೆಂಟಿ ಟೂಗೆ ಅಯೋಧ್ಯೆಯಲ್ಲಿ ಶ್ರೀರಾಮಲಲ್ಲನ ಪ್ರತಿಷ್ಠಾಪನೆ ಇದೆ. ಆದ್ದರಿಂದ ಶ್ರೀರಾಮ ದೇವರು ಎಲ್ಲರಿಗೂ ಒಳ್ಳೆಯದೇ ಮಾಡಲಿ. ಜೈ ಶ್ರೀರಾಮ್, ರಘುರಾಮ್, ಜೈ ಶ್ರೀರಾಮ್. ಸ ಪಾ ಸಾ ಪಾ ಸ. हो जन्म जन्म की खोज बताए, राम से चल के राम पे आए। प्रेम कोई हम और न जाने, राम से रूठे राम से माने। राम सिया के करुणी कहानी, एक ही चंदन एक ही पानी। राम सिया राम सिया राम जय जय राम, राम सिया राम सिया राम जय जय राम, राम सिया राम सिया राम जय जय राम, राम सिया राम सिया राम जय जय राम। अनंत हरि कथानंता, कहे सुभरी बहु आजय स्वसंता। राम रतन धन जो कोई पाए, जीवन भर रामायण गाए। मंगल भवन अमंगल हारी, ದ್ರವಹು ಸುದಶರಥ ಅಜರ ಬಿಹಾರಿ. ರಾಮ್ ಸಿಯಾ ರಾಮ್ ಸಿಯಾ ಜೈ ಜೈ ರಾಮ್ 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 ಸಿಯಾ ರಾಮ ಜೈ ಜೈ ರಾಮ್ ರಾಮ್ ಸಿಯಾ ರಾಮ್ ಸಿಯಾ ರಾಮ ಜೈ ಜೈ ರಾಮ್ ರಾಮ್ ಸಿಯಾ ರಾಮ್ ಸಿಯಾ ರಾಮ ಜೈ ಜೈ ರಾಮ್.
ರಾಮ್ ಸಿಯಾ ರಾಮ್ ಸಿಯಾ ರಾಮ್ ಜಯ ಜಯ ರಾಮ್, ರಾಮ್ ಸಿಯಾ ರಾಮ್ ಸಿಯಾ ರಾಮ್ ಜಯ ಜಯ ರಾಮ್, ರಾಮ್ ಸಿಯಾ ರಾಮ್ ಸಿಯಾ ರಾಮ್ ಜಯ ಜಯ ರಾಮ್, ರಾಮ್ ಸಿಯಾ ರಾಮ್ ಸಿಯಾ ರಾಮ್ ಜಯ ಜಯ ರಾಮ್. ಈಗ ಕೃಷ್ಣ ರಾಧೆ ಮದುವೆ ಆಗಕ್ಕಾಗ್ಲಿಲ್ಲ ಅಂತಂದೆಲ್ಲ, ಯಾಕೆ?
ಕೃಷ್ಣಂಗೆ ಒಂದ್ ಶಾಪ.
ಯಾರ ಶಾಪ ಅಮ್ಮ?
ಹ್ಮ್ ವಿಷ್ಣು.
ಯಾರ್ದು? ಯಾಕೆ ಶಾಪ?
ವಿ ಯಾಕಂದ್ರೆ ಅವರು ಅವ್ರು ಒಂದ್ ದೇವರು ಅಲ್ವಾ, ಅವರು ಬ ಒಂದ್ ಶಾಪ. ಯಾಕಂದ್ರೆ ಅವರು ಬರೇ ರಿಚ್ ಇರೋರ್ನ ಮದ್ವೆ ಆಗ್ಬೇಕು ಅಂತ ಒಂದ್ ಶಾಪ. ರಾಧಾ ಒಂದ್ ರೈ ರೈತನ ಮಗಳು, ಅದಕ್ಕೆ.
ಈಗ ರಾಧೆ ಬೇರೆ ಮದುವೆ ಆಗ್ಬಿಟ್ಲಾ ಬಂಗಾರಿ?
ಇಲ್ಲ, ಯಾರನ್ನೂ ಮದ್ವೆ ಆಗ್ಲಿಲ್ಲ.
ಕೃಷ್ಣ
ಕೃಷ್ಣ ಹತ್ತು ಕೋಟಿ ಜನರು ವೈಫ್ ಇದ್ದಾರೆ ಅವರು.
ಅಷ್ಟು ಜನಗಳು ಮತ್ತು ವೈಫ್ಸ್ ಎಲ್ಲ, ವೈಫ್ಸ್ ಅಂದರೆ ಹೆಡ್ಡೇಕು, ಅದು ಬೇಕು ಇದು ಬೇಕು ಅಂತ ಕೇಳ್ತಿರ್ತಾರೆ, ಯಾವಾಗಲೂ ಗರ್ಲ್ಸ್ ಕ್ರೈ ಮಾಡ್ತಿರ್ತಾರೆ ಅಂತ ಅಂತೀರಾ?
ಬೆ ಆದ್ರೆ ಒಂದ್ ಒಂದ್ ದಿವಸ ಒಂದ್ ವೈಫ್ ಇರ್ತಾರೆ,
ಬೇರೆ ದಿವಸ
ಬೇರೆ ಬೇರೆಯವ್ರನ್ನೆಲ್ಲ ಅವ್ರ ಅಪ್ಪ ಅಮ್ಮನ ಹತ್ರ ಕಳಿಸ್ತಾರೆ.
ಯಾಕೆ
ಯಾಕಂದ್ರೆ ಎಲ್ಲರಿಗೂ ಮೇಂಟೈನ್ ಮಾಡಕ್ಕಾಗಲ್ಲ.
ಕೃಷ್ಣನ ಕೈಯಲ್ಲಿ ಮೇಂಟೈನ್ ಮಾಡೋಕ್ಕಾಗಲ್ವಾ ಎಲ್ಲರನ್ನೂ?
ಇಲ್ಲ, ಅವ್ರ ದೇವರು ಏನು ತುಂಬಾ ಕೆಲಸ ಇರತ್ತೆ, ಯುದ್ಧ ಇದು ಅದು.
ಯುದ್ಧ ಅದು ಇದೊಂದು ಕೆಲಸ ಇರುತ್ತೆ ದೇವರಿಗೆ.
ಹ್ಮ್
ಓಕೆ, ಈಗ ಯಾವ ಯುದ್ಧ ಮಾಡ್ತಾ ಇದ್ದಾನೆ ಕೃಷ್ಣ?
ಕೃಷ್ಣ, ದೇವ, ಬಸು ತಾತ,
ದೆವ್ವ ಬಸು ತಾತ
ಮತ್ತೆ ಯಾರದು ಹೆಲ್ಲು.
ಹೆಲ್ಲಲ್ಲಿ
ಹ್ಮ್ ನರಕನು ನರಕದಲ್ಲೂ ಯುದ್ಧ ಮಾಡ್ತಿರ್ತಾರೆ.
ಕೃಷ್ಣನ?
ಸ್ವರ್ಗಕ್ಕೆ ಬಿಡಲ್ಲ ಅವರು.
ಹೌದಾ?
ಹ್ಮ್ ಯಾಕಂದ್ರೆ ಸ್ವರ್ಗಕ್ಕೆ ಹೋದ್ರೆ ಸ್ವಲ್ಪ ಪವರ್ಫುಲ್ ಇರ್ತಾರಲ್ಲ ತುಂಬಾ. ಯಾಕಂದ್ರೆ ಹಿರಣ್ಯಕಶಿಪು ಜೊತೆ ಇರ್ತಾರಲ್ಲ, ಹಿರಣ್ಯಕಶಿಪು ಇಂದ್ರನ ಹೆದರ್ಸ್ತಾರೆ ಎಲ್ಲ ಮಾಡ್ತಾರಲ್ಲ.
ಓ ಮೈ ಗಾಡ್, ಹೌದಾ?
ಹ್ಮ್ ಹ್ಮ್
ಹಂಗೆಲ್ಲ ಇದೆಯಾ? ಹೌದೇನು?
ಅದು ಅದಕ್ಕೆ ಭಕ್ತ ಪ್ರಹ್ಲಾದ ಈ ರಾಜ ಆಗಿ ದೇವರ್ ದೇವರ್ನ ಗೆ ವಿಸ್ಡಮ್ ಕೊಟ್ರು. ಮತ್ತೆ ಇವ್ರು ಕೃಷ್ಣ ಭಕ್ತ ಪ್ರಹ್ಲಾದನ್ ಜೊತೆ ಇದ್ರು.
ಯಾಕೆ?
ಮತ್ತು ಯಾಕಂದ್ರೆ ಭಕ್ತ ಪ್ರಹ್ಲಾದಂಗೆ ಗಾರ್ಡ್ ಮಾಡ್ಬೇಕಲ್ಲ, ನಿನ್ನ ಚಿಕ್ಕವನಿದ್ದಾಗ ಒಂದ್ ಒಂದ್ ದೊಡ್ಡವರು ಅಲ್ವಾ, ಅದಕ್ಕೆ ಗಾರ್ಡ್ ಮಾಡ್ತಾರೆ, ಮತ್ತೆ ಯುದ್ಧ ಮಾಡ್ತಾರೆ, ಅವ್ರ ಅರಮನೆಯಲ್ಲಿ ಇರ್ತಾರೆ, ಅವ್ರ ಅಮ್ಮನ್ನ ನೋಡ್ಕೊಂತಾರೆ ಕೃಷ್ಣ.
ಯಾರು ಈಗ ಕೃಷ್ಣನಿಂದ ಕೃಷ್ಣನಿಂದ ಭಕ್ತ ಭಕ್ತ ಪ್ರಹ್ಲಾದ ಹಿರಣ್ಯಕಶಿಪು ಮತ್ತು ಕೃಷ್ಣಗೆ ಬಂತ ಈಗ ಪಾಯಿಂಟು.
ಹ್ಮ್
ರಾಮಂದೇನು ಸ್ಟೋರಿ ಗೊತ್ತಾ? ರಾಮನ್ ಸ್ಟೋರಿ ಏನಂತೆ?
ಹ್ಮ್ ರಾಮ ಒಂದ್ ಒಂದ್ ವಿಷ್ಣು ಇನ್ನೊಂದು ರೂಪ.
ಓ ಮೈ ಗಾಡ್. ಮತ್ತು ಟ್ವೆಂಟಿ ಸೆಕೆಂಡ್ ಏನೋ ನಡೀತಾ ಇದೆ ನಮ್ಮ ಇಂಡಿಯಾದಲ್ಲಿ, ಏನು?
ಹ್ಮ್ ನಾಳೆ ನಾಳೆ ರಾಮ.
ರಾಮಂದು ರಾಮ ಹುಟ್ಟಿದ್ದ ಕಡೆಯಲ್ಲಿ ಒಂದ್ ದೊಡ್ಡ ಟೆಂಪಲ್ ಮಾಡ್ತಿದ್ದಾರೆ ರಾಮಂದು.
ಹೌದಾ?
ಹ್ಮ್ ಕರ್ನಾಟಕ ಮೋದಿಜಿ.
ಯಾರು ಕಟ್ಸ್ತಾ ಇರೋದು ಅದನ್ನ? ಮೋದಿಜಿ, ಕರ್ನಾಟಕ ಮೋದಿಜಿನವರು.
ಹ್ಮ್
ಓಕೆ ಓಕೆ. ಈಗ ನಾವೆಲ್ಲ ಹೋಗ್ಬೇಕು ಅಲ್ಲಿಗೆ?
ಹೋಗ್ಬೇಕಂದ್ರೆ ಫ್ಲೈಟ್ ಬುಕ್ ಮಾಡ್ಬೇಕು. One lakh.
Oh my God, oh my God, one lakh per head.
hmm ಹ್ಞೂ, ಯಾಕಂದ್ರೆ ಬೇರೆ ತುಂಬಾ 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 ದೂರ ಇಂಡಿಯಾದಲ್ಲಿ.
ಒಂದು ಲ್ಯಾಕಲ್ಲಿ ನಾವು ಒಂದು ವರ್ಷ ಲೈಫ್ ಲೀಡ್ ಮಾಡ್ಬೋದಲ್ಲ ಮಗನೇ?
ಹಾ
ಒಂದು ಲ್ಯಾಕ್ ರುಪೀಸಲ್ಲಿ we can lead our life, one year of life by eating and leading a happy and joyful life.
hmm Yes, ಅದೇ ಅದಕ್ಕೆ ಹಾಕ್ಬೇಕಂತ, ಅದೇ ಹೋಗೋಕ್ಕಾಗಲ್ಲ.
ಛೇ, ಮತ್ತೆ ಯಾವಾಗ ಹೋಗೋಣ ಅಲ್ಲಿಗೆ?
ಅಲ್ಲಿಗೆ ಹೋಗ್ಬೇಕಂದ್ರೆ ನಾವು ಕಾರಿಗೆ ಜಾ ಒಂದ್ ಜಾಸ್ತಿ ಡೀಸೆಲ್ ಹಾಕ್ಸ್ಕೊಂತ ಹೋಗ್ಬೇಕು, ಫುಲ್ ಟ್ಯಾಂಕ್ ಅಗ್ಲಗ್ಲ.
ಈಗ ramalalla ರಾಮದು ವೈಫ್ ಹೆಸರೇನು ಗೊತ್ತಾ ನಿನಗೆ?
ಹ್ಞೂ ಸೀತಾ.
ಏನು? ಓ, ಅವ್ರ ಮಕ್ಕಳು
ಲುವಕುಶ, ಲವಕುಶ.
ಲವಕುಶನಾ?
ಹ್ಮ್
ಓಕೆ ಓಕೆ.
ಲವಕುಶ ಅವ್ರ ಅಪ್ಪನ ಜೊತೆನೂ ಯುದ್ಧ ಮಾಡ್ತಿದ್ರು.
ಈಗ ನನಗೆ ಇನ್ನೊಂದು ಡೌಟು, ರಾಮ ಹುಟ್ಟಿದ ಪ್ಲೇಸಲ್ಲೇ ರಾಮಂದು ಯಾಕೆ ದೇವಸ್ಥಾನ ಮಾಡಬೇಕು? ನಮ್ಮೂರಲ್ಲಿ ಮಾಡ್ಬೋದಾಯ್ತಲ್ಲ ಚಿತ್ರದುರ್ಗದಲ್ಲಿ.
ರಾಮ ಹುಟ್ಟಿದ ಕಡೆನೇ ಮಾಡ್ಬೇಕಿತ್ತು, ಯಾಕಂದ್ರೆ ರಾಮ ರಾಮ ಹುಟ್ಟಿದ್ದೆ ಅಲ್ಲೇ, ಅವ್ರ ಅವ್ರ ಜೀವನ ಅಲ್ಲೇ ಅಲ್ಲೇ ಕಚ್ಚಿದ್ದು. ಅವರಮ್ಮನೂ ಅವರಮ್ಮ ಅಪ್ಪಂದೆಲ್ಲ ಅಲ್ಲೇ ಸತ್ತೋಯ್ತು.
ಓ, ಅದಕ್ಕೆ ಅಲ್ಲೇ ಇರ್ಬೇಕು ಅವರು.
ಹ್ಮ್
ಅವ್ರ ಅಪ್ಪ ಅಮ್ಮನ ಹೆಸರು ಗೊತ್ತಾ ನಿನಗೆ? ರಾಮನ ಅಪ್ಪ ಅಮ್ಮನ ಹೆಸರು?
ಅವರಪ್ಪ ಹೆಸರು ಗೊತ್ತು, ಆದ್ರೆ ಅವ್ರ ಅಮ್ಮನ ಹೆಸರು ಗೊತ್ತಿಲ್ಲ.
ಅವ್ರ ಅಪ್ಪನ ಹೆಸರೇನು?
ಹ್ಮ್ ದಶರಥ.
ದಶರಥ.
ಹ್ಮ್ ಹ್ಮ್ ಅದೆಸರು ರಾ ಜಯ ರಾಮ ಸಮಥಿಂಗು, ಅದನ್ನ ನಂಗೆ ಸ್ವಲ್ಪ ಗೊತ್ತು.
ದಶರಥ, ದಶರಥ. Okay okay
ಜಯ ರಾಮ ರಾಮ ರಾಮ್ ರಾಮ್ ರಾಮ್, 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 ದಶರಥ ನಂದನ ರಾಮ್ ರಾಮ್ ರಾಮ್, ದಶಮುಖ ಮರ್ದನ ರಾಮ್ ರಾಮ್ ರಾಮ್, ದಶರಥ ನಂದನ ರಾಮ್ ರಾಮ್ ರಾಮ್, ದಶಮುಖ ಮರ್ದನ ರಾಮ್ ರಾಮ್ ರಾಮ್, ದಶರಥ ನಂದನ Rama Rama Rama.
okay, very good boy, continue homework. ನೋಡಿದ್ರಲ್ಲ ಎಷ್ಟು ಮುದ್ದಾಗಿ ನಮ್ಮ ಮನೆಯ ಮಕ್ಕಳು, ನನ್ನ ಅಳಿಯ ಅಸ್ತು ಹಾಗೂ ನನ್ನ ಮಗ ಆಶು ಅವರ ಭಕ್ತಿಯನ್ನ ನಿಮ್ಮ ಮುಂದೆ ಪ್ರದರ್ಶನ ಮಾಡಿದ್ರು ಅಂತ. ಈ ಒಂದು ಸುಸಂದರ್ಭ ನಮ್ಮ ಭಾರತೀಯರಿಗೆ ಎಲ್ಲರಿಗೂ ತುಂಬ ಹೆಮ್ಮೆ ತರುವಂತಹ ವಿಷಯ. ಯಾಕಂದರೆ ಇದು ಹಿಸ್ಟಾರಿಕಲ್ ಒಂದು ರಿಮಾರ್ಕಬಲ್ ಇವೆಂಟ್ ಅಂತಲೇ ಹೇಳ್ಬೋದು ನಮ್ಮ ದೇಶದಲ್ಲಿ. ಇದು ಟೂ ತೌಸಂಡ್ ಇಯರ್ಸ್ ಆದರೂ ಕೂಡ, ನಮ್ಮ ಮುಂದಿನ ಜನ್ರೇಷನ್ ಎರಡು ವರ್ಷ ಎರಡು ಸಾವಿರ ವರ್ಷಗಳಾದರೂ ಕೂಡ ಅದು ಟೈಮ್ ಟ್ಯಾಬ್ಲೆಟ್ ಅಂತ ಒಂದು ಫೌಂಡೇಶನಲ್ಲೇ ಹಾಕ್ಬಿಟ್ಟಿದಾರಂತೆ. ಇದೇ ಯಾವುದೊಂದು ಒಂದು ಇನ್ಫಾರ್ಮೇಷನ್ ಪ್ರಕಾರ ನನಗೆ ಗೊತ್ತಾಯಿತು. ಸೊ ಇನ್ನೂ ಟೂ ತೌಸಂಡ್ ಇಯರ್ಸ್ ಅಲ್ಲ, ಇನ್ನೂ ಕೋಟಿ ಕೋಟಿ ವರ್ಷಗಳು ಈ ಒಂದು ಇತಿಹಾಸದ ಒಂದು ಕ್ಷಣ, ಆ ಒಂದು ರಾಮನ ದೇವಸ್ಥಾನ ರಾರಾಜಿಸ್ಬೇಕು, ಅಜರಾಮರವಾಗಬೇಕು. ಆ ಶ್ರೀರಾಮನ ಆಶೀರ್ವಾದ ಪ್ರತಿಯೊಬ್ಬರ ಮೇಲೂ ಇರಬೇಕು ಅಂತ ಈ ಮೂಲಕ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತೊಮ್ಮೆ ಆ ಶ್ರೀ ramalallana ಪ್ರಾಣ ಪ್ರತಿಷ್ಠಾಪನೆ ದಿನದ ಹಾರ್ದಿಕ ಶುಭಾಶಯಗಳು. ಆ ಶ್ರೀರಾಮಚಂದ್ರ ನಮ್ಮೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ನಮ್ಮ ದೇಶಕ್ಕೆ ಧನ, ಧಾನ್ಯ, ಸಂಪತ್ತು, ಒಂದು ಸಮೃದ್ಧಿ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.